ಶ್ರೀ ವೀರಾಂಜನೇಯ ಸ್ವಾಮಿಯ ಚರಣಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ, ಹಾಗೆ ನಿಮ್ಮೆಲ್ಲರ ಹೃದಯದಲ್ಲಿರ್ತಕ್ಕಂಥ ಭಗವಂತನಿಗೆ ಕೂಡ ನಮಸ್ಕಾರ ಮಾಡ್ತಾ, ಈ ದಿನ ಬೆಳಗ್ಗೆ ಭಕ್ತರೆಲ್ಲರೂ ಮಠಕ್ಕೆ ಬರ್ತಾ ಇದ್ರು, ವಾರ ಅವರ ಬರ್ತಾ ಇದ್ರು, ಹೋಗ್ತಾ ಇದ್ರು. ನಾವೇನಪ್ಪ ಅಂದ್ರೆ ಭಕ್ತರಿಗೆ ಏನಾದ್ರೂ ಒಂದಿಷ್ಟು ಸಂದೇಶ ಕೊಡಬೇಕು ಅನ್ನೋದು ನಮ್ಮ ಆಸೆ ಆಗಿದೆ. ಸುಮ್ಮನೆ ಅವ್ರು ಬಂದು ಹೋಗ್ತಾರೆ. ಭಕ್ತಿ ಅಂದ್ರೆ ಹೆಂಗ, ದೇವರಂದ್ರೆ ಹೆಂಗ ಅಂತ ಅವ್ರಿಗೆ ಗೊತ್ತಾಗಬೇಕು. ಯಾಕಂದ್ರೆ ಇವತ್ತಿನ ಜಿನಮಾನಗಳಲ್ಲಿ ದೇವರನ್ನ ಮಾರ್ಕೊಂಡ್ ತಿನ್ನೋರು ಬಹಳ ಆಗ್ಯಾರ, ಹೌದಿಲ್ರಿ? ಅವ್ರ ಹೊಟ್ಟೆ ಪಾಡಿಯಾಗಿ ದೇವ್ರನ್ನ ಓಣಿಗೆ ತಗೊಂಡು ಮಾರ್ಕೊಂಡ್ ತಿನ್ನಕತ್ತಾರ. ಅಂಥವ್ರು ಭಾಳ ಆಗ್ಯಾರ. ದಯಮಾಡಿ ಅಂಥವ್ರು ನಂಬಬೇಡ್ರಿ. ಅವ್ರು ಮಾಡ್ತಕ್ಕಂಥ ಅನಾಚಾರದಿಂದ ಎಲ್ಲರನ್ನ ಮೋಸಗೊಳಿಸಿ ನಿಮ್ಮನ್ನ ಮೈಂಡ್ ವಾಶ್ ಮಾಡಿ ನಿಮ್ಮ ಹತ್ರ ದುಡ್ಡು ಕೀಳಕ್ಕೆ ಎಷ್ಟೋ ಒಂದು ಅನಾಹುತಗಳನ್ನು ಮಾಡ್ತಾರೆ, ಹೌದ್ರ? ಇವೆಲ್ಲ ಅನುಭವ ಆಗ್ಯಾವ ನಿಮಗೆ. ನಾ ಹೇಳ್ತಿರ್ತೀನಿ ಯಾವಾಗಾದ್ರೂ ಕೂತ್ಕೊಂಡು, ಪ್ರತಿ ಶನಿವಾರ ರಾತ್ರಿ ಕುಂದರ್ಸ್ಕೊಂಡು ಎಲ್ಲರಿಗೂ ಹೇಳ್ತಾ ಇದ್ದೆ. ನಮ್ಮ ಭಕ್ತರು ಏನ್ ಹೇಳಿದ್ರು, ರಾತ್ರಿ ಬೇಡ ಸ್ವಾಮಿರೇ, ಬೆಳಗ್ಗೆ ಆದ್ರೆ ಹೇಳ್ರಿ, ಎಲ್ಲರೂ ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿ. ನೋಡ್ರಿ, ಅವ್ರು ದುಡ್ಡು ಮಾಡೋರು ಹೆಂಗ್ ಮಾಡ್ತಾರಪ್ಪ ಅಂದ್ರೆ, ನಿಮ್ಮನ್ನು ಎಷ್ಟು ಮೋಡಿ ಮಾಡ್ತಾರಂದ್ರೆ ಅಷ್ಟು ರೀತಿಯಲ್ಲಿ ಅವ್ರು ಮೋಡಿ ಮಾಡ್ತಾರೆ. ಸುಮ್ಮನೆ ಹನುಮಪ್ಪನ ಹೆಸರು ಹೇಳ್ಕೊಂಡ್ ಬರ್ತಾರೆ, ಒಂದ್ ಗೈಡ್ ಗಂಬ ತಗೊಂತಾರೆ ಕೈಯಾಗ, ಶಂಖ ಜಾಗಡ್ ಹಿಡ್ಕಂತಾರೆ, ನಿಮ್ ಮನೆಗೆ ಬರ್ತಾರೆ. ಅವ್ರು ನೋಡ್ರಿ, ಊರಾಗ ಎಲ್ಲಾರ ಮನೆಗೆ ಬರಲ್ಲ ಅವ್ರು. ಒಂದು ಓಣಿ ಐತಂದ್ರೆ ಆ ಓಣ್ಯಾಗ ಒಂದು ಐದಾರು ಮನೆಗೆ ಮಾತ್ರ ಬರ್ತಾರೆ. ಒಂದ್ ಮನೆಗೆ ಹೋಗ್ತಾರ, ಉದ್ನಿ ಕೋಟಿ ಕೊಡ್ರಿ ಸಾಕಂತಾರೆ. ಇನ್ನೊಂದ್ ಮನೆಗೆ ಹೋಗಿ ನೀರ್ ಹಾಕ್ರಿ ಸಾಕಂತಾರೆ. ನಿಮಗೆ ಹಂಗಂದ್ ಮಾಡ್ದಟ್ಟಿಗೆ ಇವನ ಹತ್ರ ಬಹಳ ದೇವ್ರ ತಂಗೈತಪ್ಪ, ಇವನು ಒಳಗ ಬರ್ಲಿಲ್ಲ, ನೀಡಿಸ್ಕೊಂಡ್ಲಿಲ್ಲ, ಬರೀ ಉದ್ನಿ ಕಡೆ ಕೊಡು ಅಂತ ಸಾಕು ಅನ್ನೋ ಒಂದು ವಿಚಾರ ನಿಮ್ಮಲ್ಲಿ ಬರುತ್ತೆ. ಅವ್ರ ವಿಚಾರನೇ ಬೇರೆ ಇರ್ತದೆ. ಅವಾಗ ಏನ್ ಮಾಡ್ತಾರ ಅವ್ರಂದ್ರೆ, ನಿಮ್ಮ ಮನೆ ಒಳಗಡೆ ಬರ್ತೀವಂತ ಯಾರೋ ಒಬ್ರು ಒಂದ್ ಓಣ್ಯಾಗ ಒಂದ್ ಮನೆಗೆ ಹೋಗ್ತಾರೆ, ನಿಮ್ ಮನೆ ಒಳಗ ಬರ್ಬೇಕು ಅನ್ಸೈತಿ. ನಿಮಗೇನ್ ಅನಿಸ್ತೈತೆ ಅವಾಗ, ಆತ ಯಾರ ಮನೆಗೂ ಹೋಗಿಲ್ಲ, ಯಾರು ನೀಡಾಕ್ ಹೋದ್ರು ನೀಡಿಸ್ಕೊಂಡಿಲ್ಲ, ನಮ್ಮ ಮನೆಗೆ ಬರ್ಬೇಕಂದನ ಬರ್ಲಿ ಹೇಳಂತ ನಿಮ್ ಮನೆಗೆ ಅನಿಸ್ತದೆ, ಹೌದ್ರ? ಅವಾಗ ನೀವೇನ್ ಮಾಡ್ತೀರಿ, ಒಳಗ್ ಬರ್ರಿ ಅಂತ ಕರ್ಕೊಂತೀರಿ ಅವ್ರನ್ನ. ಒಳಗ್ ಕರ್ಕೊಂತೀರಿ. ಒಳಗ್ ಕರ್ಕೊಂಡಾಗ ಆತ ನಿಮ್ಮ ಮನೆಗೆ ಬರ್ತಾನ, ಬಂದ್ ಏನ್ ಹೇಳ್ತಾನಂದ್ರೆ, ನಿಮಗ್ ಬಹಳ ಕಷ್ಟ ಐತಿ, ನಿಮ್ ಕೈಯಾಗ ರೊಕ್ಕ ನಿಲ್ವಲ್ವು, ನಿಮಗ್ ಮನೆಗೆ ಒಬ್ರು ತಪ್ಪದೊಬ್ರು ಆರಾಮಿಲ್ದಂಗ ಆಗ್ತೈತಿ, ನಿಮಗೆಲ್ಲ ಬಹಳ ತೊಂದ್ರೆ ಬರ್ತೈತಿ ಅಂತಂದೇಳಿ ನಿಮಗೆ ಹೇಳ್ತಾರೆ. ಇವತ್ತು ನೋಡ್ರಿ, ಮನೆ ಅಂದ್ಮೇಲೆ ಒಬ್ರಿಗೆ ಆದ್ರೂ ಆರಾಮಿಲ್ದಂಗ ಅದೇ ಆಗ್ತದೆ, ಹೌದಿಲ್ರಿ? ಮನೆ ಅಂದ್ಮೇಲೆ ಆಗ್ತದೆ. ಮನೆ ಅಂದ್ಮೇಲೆ ನಾವು ಸಾಲ ಮಾಡಿರ್ತೀವಿ, ಸಂಘ ತಗೊಂಡಿರ್ತೀವಿ, ದುಡ್ದದ್ದೆಲ್ಲ ಸಂಘ ಕಟ್ಟಿದ ಮನೆಗೆಲ್ಲ ರೊಕ್ಕ ಇರ್ತಾವ, ಇರೋದಿಲ್ಲ, ಹೌದಾ? ಎಲ್ಲ ಅಲ್ಲಿ ಕಟ್ಟಿ ಬಂದಿರ್ತೀವಿ.
ಏನೋ ಉಳಿದ ಅಲ್ಪ ಸ್ವಲ್ಪ ಉಳಿದಿರ್ತದೆ ಅಷ್ಟೇ ನಮ್ಮ ಹತ್ರ. ಹೌದ್ರ? ಕಷ್ಟ ಪ್ರತಿಯೊಬ್ಬ ಜೀವರಾಶಿಗಳಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತಕ್ಕಂಥದ್ದೇ ಅದು. ಯಾರಿಗಿಲ್ಲ ಹೇಳ್ರಿ? ಇಲ್ಲೆಲ್ಲರೂ ಬಂದಿರಿ, ಸ್ವಾಮಿಯರ ನಮಗೆ ಕಷ್ಟ ಇಲ್ಲ ಅನ್ನೋರು ಯಾರಾದ್ರೂ? ಪ್ರತಿಯೊಬ್ಬರಿಗೂ ಒಂದು ರೀತಿಯ ಕಷ್ಟ ಕೊಟ್ಟೇ ಕೊಟ್ಟಿರ್ತಾನೆ ದೇವರು. ಕಷ್ಟಗಳು ಬಂದಾಗಲೇ ಮನುಷ್ಯನಿಗೆ ತನ್ನ ಬೆಲೆ ಏನಂತ ಗೊತ್ತಾಗೋದು. ಹೌದ್ರಿ? ಅವಾಗ ನೀವು ಅವ್ರು ಹೇಳ್ದಟ್ಟಿಗೆ ಹ್ಞೂ ಅಂದ್ಬಿಡ್ತೀರಿ. ಹೌದ್ರಿ, ಏಯ್ ಭಾಳ ಸತ್ಯ ಹೇಳ್ಬಿಟ್ಟ, ಕರೆ ಹೇಳ್ಬಿಟ್ಟೈತ, ನಮ್ಮನೆ ಕಷ್ಟ ಐತಿ, ರೊಕ್ಕ ನಿಲ್ವಲ್ಲು ಎಲ್ಲ, ಹೌದಪ್ಪ ನೀ ಹೇಳಿದ್ದೆಲ್ಲ ಸತ್ಯ ಅಂದ್ಬಿಡ್ತೀರಿ. ಅವಾಗ ನೀವು ಅವತ್ತು ಹೇಳಿದ್ದಕ್ಕೆಲ್ಲ ತಲೆ ಗುಣಕ ಹಾಕಿ ಹಾಕಿ ಬಿಡ್ತೀರಿ. ಅವಾಗ ಆತ ನಿಮಗೆ ಹೇಳ್ತಾನ, ನಿಮಗೆ ನೀರ್ನ್ಯಾಗ ಮಾಡಿಸ್ಯಾರ, ಉತ್ತದಾಗ ಮಾಡಿಸ್ಯಾರ, ಹೌದಿಲ್ರಿ? ನಿಮಗೆ ನೀರ್ನ್ಯಾಗ ಮಾಡಿಸ್ಯಾರ, ಉತ್ತದಾಗ ಮಾಡಿಸ್ಯಾರ, ಅರೆ ನೀರಿಗೆ ಹಾಕಿಬಿಟ್ಟಾರ, ಇನ್ನು 6 ತಿಂಗಳು ಆತಂದ್ರೆ ನಿಮ್ಮ ಮನೆಗೆ ಯಾರನ್ನೊಬ್ರು ಸಾಯ್ತಾರ, ಹಿಂಗ ಹೇಳೋದವ. ಹೌದಲ್ಲಮ್ಮ? ಇನ್ನು 6 ತಿಂಗಳು ಆತಂದ್ರೆ ನಿಮ್ಮ ಮನೆಗೆ ಯಾರನ್ನ ಸಾಯ್ತಾರ. ನಿಮಗೆ ಹಂಗಂದ್ರೆ ದಿಗಿಲು ಬಡ್ದು ಬಿಡ್ತತಿ, ಇದೆಲ್ಲ ಸವಾಸ ಅಂತಂದೇಳಿ. ಅವಾಗ ನೀವ್ ಹೇಳ್ತೀರಿ, ಏನ್ ಪರಿಹಾರ ಹೇಳ್ರಿ ಅದಕ್ಕೆ ಅಂತಂದೇಳಿ. ಅವರೆಲ್ಲ ಪ್ಲಾನ್ ಮಾಡ್ಕೊಂಡ್ ಬಂದಿರ್ತಾರ್ರಿ ಅವರು. ನೀವೇನ್ ಹೇಳ್ತೀರಿ, ಅದಕ್ಕೆ ಏನ್ ಪರಿಹಾರ ಹೇಳ್ರಿ ಅಂತ ಹೇಳ್ತೀರಿ. ಅವ್ರು ಹೇಳ್ತಾರ, ಪರಿಹಾರ ಮಾಡಿಕೊಡ್ತೀವ್ರಿ, ಒಂದು 10,000 ಆಗತ್ತಂತ ಹೇಳ್ತಾರ ಅವ್ರು. ಮೊದ್ಲಿಗೆ ಏನೂ ಬೇಡ ಅಂತ ಹೇಳಿದ್ರು ಅವ್ರು. ಹೌದಾ? ಪರಿಹಾರ ಕೇಳಿದಟ್ಟಿಗೆ ಏನಂತ ಹೇಳಿದ್ರೆ 10,000 ಕೊಡ್ಬೇಕಂತ ಹೇಳಿದ್ರು. ಅವಾಗ ನೀವ್ ಹೇಳ್ತೀರಿ, ಇಲ್ರಿ ನಮ್ಮ ಹತ್ರ 10,000 ರೂಪಾಯಿ ಇಲ್ಲ, ನಾವ್ ಬಾಳ ಬಡವ್ರ ಅದೀರಿ ಅಂತ ಹೇಳ್ತೀರಿ. ಹೌದ್ರ? ನಾವ್ ಬಾಳ ಬಡವ್ರ ಅದೀರಿ, ನಮ್ಮ ಹತ್ರ 10,000 ರೂಪಾಯಿ ಇಲ್ಲ ಅಂತ ಹೇಳ್ತೀರಿ. ಅವಾಗ ಹಂಗ ಹಿಂಗ ಮಾಡಿ ಒಂದ್ ಲೆಕ್ಕಕ್ಕೆ ಬರ್ತಾರೆ. ಏನಂದ್ರೆ ಒಂದ್ 5,000ಕ್ಕೆ ಬಂದ್ ನಿಲ್ತಾನ. ಗಂಡಗ್ ಗೊತ್ತಿಲ್ದಂಗ ನೀವ್ ಹೆಂಡತಿ ಏನ್ ಮಾಡಿರ್ತಾಳ, ಒಂದ್ 2,500 ರೂಪಾಯಿ ಇಟ್ಕೊಂಡಿರ್ತಾಳ, ಮನಿ ಬಾಳಕ್ ಇರ್ತತಿ ಇದಂತ ಗಂಡಗ್ ಗೊತ್ತಿಲ್ದಂಗ. ಗಂಡ ಹೆಂಡತಿ ಗೊತ್ತಿಲ್ದಂಗ ತನ್ನ ಜೋಬ್ನಾಗ ಒಂದ್ 2,500 ಇಟ್ಕೊಂಡಿರ್ತಾನೆ. ಹೌದಿಲ್ರಿ? ಬಾಳೆ ಒಂದ್ಮೇಲೆ ಇಟ್ಕೊಂಡಿರ್ತೀರಿ. ಅಂತ ಒತ್ತು ಬಂದಾಗ ಅವೆಲ್ಲ ಕಡೆಗೆ ಬರ್ತಾವ. ಅವಾಗ ಏನ್ ಮಾಡ್ತಾರ, ಅವತ್ ಏನ್ ಕೇಳ್ತಾನ, ನಿಮ್ಮ ಮನೆಯೊಳಗು ಬಟ್ಟೆ ಕೇಳ್ತಾನ, ಹೊಸವು ಒಂದೆರಡು ರಗ್ಗು ಕೊಡ್ರ ಅಂತ ಕೇಳ್ತಾರ. ಹೌದಿಲ್ರಿ? ರಗ್ಗು ಕೊಡ್ರ ಅಂತ ಕೇಳ್ತಾರ. ಹಳೆ ಮನ್ಯಾಗ ನಿಮ್ಮ ಒಂದೆರಡು ಸೀರೆ ಕೊಡ್ರ ಅಂತ ಕೇಳ್ತಾರ, ಇಸ್ಕೊಂತಾರ. ನಿಮಗೆ ಒಂದು ಹನುಮಪ್ಪನ ಎರಡು ಪಾದ ಇರ್ತಕ್ಕಂಥದ್ದು ಒಂದು ಫೋಟೋ ಕೊಡ್ತಾರೆ, ಇದನ್ನ ದಿನ ಪೂಜೆ ಮಾಡ್ರ ಅಂತ. ನೀವೇನ್ ಮಾಡ್ತೀರಿ ನೋಡ್ಬೇಕು ಆ ಸಮಯದಾಗ, ನೀನು ನಂತ ರೊಕ್ಕಿಲ್ಲ ಅಂತಂದೇಳಿ ಹೆಣ್ಮಗಳು ಏನ್ ಮಾಡ್ತಾಳೆ, ಮಕ್ಕಳ ಮನೆಗೆ ಹೋಗಿ ಇಸ್ಕೊಂಬರ್ತಾನ, ತನ್ನ ರೊಕ್ಕನೇ ತಂದು ಕೊಡ್ತಾಳೆ ಗಂಡ. ನಾ ಇಸ್ಕೊಂಬಂದಿನಲ್ಲಿ ಸಾಲ 2,500 ಅಂತಂದು. ಈತ ನಾ ಊರ್ ಮುಂದಕ್ಕೆ ಹೋಗಿ ಬರ್ತಡಿ ಅಲ್ಲ ಅಂತಂದೇಳಿ ಅಲ್ಲಿ ಯಾರ ತಗನ ಹೋಗಿ ಅಲ್ಲಿ 2,000 ರೂಪಾಯಿ 2,500 ಇಸ್ಕೊಂಬಂದು ಅಲ್ಲಿ ಇಸ್ಕೊಂಬಂದಿನ ಅಂತ ದಣಿಯರ್ ತಗಂತ ಈತ್ ಕೊಡ್ತಾನೆ. ಇಬ್ರು ಸೇರಿ 5,000 ರೂಪಾಯಿ ಕೊಟ್ಟು ನಿಮ್ಮ ಮನೆಯೊಳಗೆ ಸೀರೆ ಕೊಟ್ಟು ನಿಮ್ಮ ರೊಕ್ಕ ಜಮಖಾನೆಲ್ಲ ಅವ್ರಿಗೆ ಕೊಟ್ಟು ಕಳಿಸ್ತೀರಿ. ಆತ ಹೇಳ್ತಾನೆ, ಮುಂದಿನ ವರ್ಷ ಬರ್ತೀನಿ, ನಿಮ್ದೆಲ್ಲ ಪರಿಹಾರ ಆಕತಿ, ಮುಂದಿನ ವರ್ಷ ಬಂದಾಗ ಒಂದ್ ಗಂಟೆ ಕೊಡಿಸ್ರಂತ. ಹೌದಿಲ್ರಿ? ನೀವು ಗಂಟೆ ನೋಡ್ಕೊಂತಿದ್ದು ಬಿಡದ, ಎರಡು ಪಾದರಕ್ಷೆ ಕೊಟ್ಟಿರ್ತಲ್ಲ ಅವ್ನು ನೋಡ್ಕೊಂತ. 5,000 ಹೋತು, 5,000 ಗೋವಿಂದ, ಅದ 5,000 ಮನ್ಯಾಗಿದ್ದಿದ್ರ ಪ್ರಪಂಚ ಹೆಂಗೈತ್ ನೋಡ್ರಿ, ಬಹಳ ಯೋಚನೆ ಮಾಡ್ರಿ. ಹಂಗ ಅವನು ಇಡೀ ಊರ್ ಆಡೋದ್ ಬೇಡ, ಇಡೀ ಊರ್ ಆಡಿಂದಪ್ಪ ಅಂದ್ರೆ ಮನಿ ಸರಿ ಸರಿ ಅಕ್ಕಿ ಕೊಡ್ತಾರ, ಊರ್ ತುಂಬ ಆಡ್ಕೊಂಬಂದ್ರೆ ಒಂದ್ ಚೀಲ ಕಾಳು ಕಲಿಯೋದು. ಅವ್ರ ಅವ್ನ ಮೈಂಡ್ ಸೆಟ್ ನೋಡ್ರಿ. ಇಂಥ ಮನ್ಯಾಗ ಬರೀ ಒಂದು 5 ಮನೆ ಸಿಕ್ಬಿಟ್ರೆ,
ಅಷ್ಟು ವೈಟ್ ಮಾಡಿ.
ಇಂಥ ಊರಾಗ ಒಂದ್ 5 ಮನೆ ಸಿಕ್ಕರೆ ಎಷ್ಟಾಗತ್ತ? ಒಂದ್ ದಿನಕ್ಕೆ 25,000 ಆಗತ್ತ. ದುಡಿತೀರೇನ್ ನೀವು ಒಂದ್ ದಿನಕ್ಕೆ 25,000?
ಆ? ಹಂಗ ನೋಡ್ರಿ, ಯಾವ್ಯಾವ ರೀತಿ ಅವರು ದೇವ್ರ.